ಕೋಳ್ಯಾಪಕ ಉದಯಗೋಡ್, ಪರಸುವಣ್ಣ ಕುರಿ ಸುಮಗೋಳಿ, ಅರುಣ್ ಜೋಕಾನಟ್ಟಿ ಇವರ ಒಂದು ಸಹಯೋಗದೊಂದಿಗೆ ಈ ಒಂದು ಟ್ರ್ಯಾಕ್ಟರ್ ಸ್ಪರ್ಧೆ ಬಹಳ ಯಶಸ್ವಿಯಾಗಿ ಜನದಟ್ಟಣೆಯಲ್ಲಿ ಫೈನಲ್ ಹಂತವನ್ನ ತಲುಪಿದ್ದು, ಫೈನಲ್ ನಲ್ಲಿ ಕೊಣ್ಣೂರಿನ ಟಿಪ್ಪು ಸುಲ್ತಾನ್, ನಾಗನೂರಿನ ಜೈ ಶ್ರೀರಾಮ್. ಈ ನಾಗನೂರಿನ ಜೈ ಶ್ರೀರಾಮ್ ಟ್ರ್ಯಾಕ್ಟರ್ನ ಡ್ರೈವರ್ ಗುಂಡಪ್ಪ ಹಾಗೆ ಟಿಪ್ಪು ಸುಲ್ತಾನ್ ಕೊಣ್ಣೂರು ಗಾಡಿಯ ಡ್ರೈವರ್ ರಾಜು. ಈ ಇಬ್ಬರ ಒಂದು ಕಾರಣಸ್ಥರ ಒಂದು ಸ್ಪರ್ಧೆಯಲ್ಲಿ ಯಾವ ಗಾಡಿ ಜಯಶಾಲಿ ಆಗುತ್ತದೆ ಎಂಬುದನ್ನ ಕಾದ್ ನೋಡಬೇಕು. ಈ ಒಂದು ಫೈನಲ್ ಹಂತದಲ್ಲಿ ಕುಬೋಟಾ ವರ್ಸಸ್ ಐಸರ್
ಹಿಂಸರಿಯಪ್ಪ, ದಯಮಾಡಿ ಹಿಂಸರ್ರಿ, ಹಿಂಸರ್ರಿ, ಸಾರಿ ಸರ್ರಿ,
ಬಹಳ ತುರ್ಸಿನ ಒಂದು ಸ್ಪರ್ಧೆ. ಜನಸಾಗರದಲ್ಲಿ ಸಾಗಿದಂತ ಈ ಒಂದು ಸ್ಪರ್ಧೆ ಬಹಳ ಐತಿಹಾಸಿಕ ಅಂತ ಹೇಳ್ಬೋದು. ನಮ್ಮ ಮುದಿಗಟ್ಟಿಯ ಉತ್ತಮ ತಾಯಿಯ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೂಡಿ ಬಂದು, ಹಾಗೆ ಎಲ್ಲ ಪ್ರೇಕ್ಷಕ ಮಹನೀಯರು 3 ದಿನಗಳ ಕಾಲ ಈ ಒಂದು ಸ್ಪರ್ಧೆಯನ್ನು ನೋಡಲಿಕ್ಕೆ ಬಂದು ಬಹಳ ಒಂದು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀರಿ ಅಂತೇಳಿ ತಮಗೆಲ್ಲ ಮಹಾದೇವಣ್ಣ ಗೋಡಿಯರವರ ಅಭಿಮಾನಿ ಬಳಗದಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇವೆ.
ಹಿಂಸರಿಯಪ್ಪ, ಹಿಂಸರಿ.
ಸರಿ ಸರಿ ಅಟ ಭಯ ಸರಿ ಸರಿ ಅಣ್ಣ ಸರಿ. ಬಹಳ ಒಂದು ತುರ್ಸಿನ ಸ್ಪರ್ಧೆ ಅಂತ ಹೇಳ್ಬೋದು. ಐತಿಹಾಸಿಕವಾಗಿ ಸಾಕ್ಷಿಯಾದಂತ ಜನಸಾಗರಕ್ಕೆ ನಾವು ಯಾವತ್ತು ಮಹಾದೇವಣ್ಣ ಗೋಡಿಯರ ಅಭಿಮಾನಿ ಬಳಗ ಚಿರಋಣಿ ಆಗ್ತೀವಿ ಅಂತ ಹೇಳಿ ಹೇಳ್ಬೋದು.
ಏ ಬಡಿಬೇಡ್ರಿ, ಯಾಕ ಸರ್ಸ್ರಿ, ಹಂಗ ಸರ್ಸ್ರಿ.
ಬಹಳ ತುರುಸಿನ ಸ್ಪರ್ಧೆ ಅಂತ ಹೇಳ್ಬೋದು. ಕೊಣ್ಣೂರಿನ ಟಿಪ್ಪು ಸುಲ್ತಾನ್ ಹಾಗೆ ನಾಗನೂರಿನ ಜೈ ಶ್ರೀರಾಮ್ ಎರಡು ಟ್ರ್ಯಾಕ್ಟರ್ನ ಡ್ರೈವರ್ಗಳು, ಟಿಪ್ಪು ಸುಲ್ತಾನ್ ಗಾಡಿಯ ಡ್ರೈವರ್ ರಾಜು ಹಾಗೆ ನಾಗನೂರಿನ ಜೈ ಶ್ರೀರಾಮ್ ಟ್ರ್ಯಾಕ್ಟರ್ನ ಡ್ರೈವರ್ ದುಂಡಪ್ಪ. ಸೈಡ್ ಆಗ್ರಿ ಕಮಿಟಿ ಅವರು, ಸೈಡ್ ಆಗ್ರಿ.
ಏ ಹಿಂಸರ್ರಿ, ಹಿಂಸರ್ರಿ, ನೀವು ಹಿಂಸರ್ರಿ ಮತ್ ಸರಿ ಹಂಗ ಸರಿ ಹಿಂಸರ್ರಿ.
ಸರಿ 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 ಬಡಿತಾರ ಸರಿ, ಇಲ್ಲಿ ಬರ್ಬೇಡ್ರಿ. ಅವ್ರು ಎದಕ್ ಕೇಳತ್ತಾರ?
ನೀವು ಮುಂದ್ ಬರ್ದು ಸರ್ಸೋದು ಏನಾಗ್ತದ? ಆ ಗೆರೆ ಬಿಟ್ಟು ನಿಲ್ರಿ, ನಿಲ್ರಿ ಆಟ ಬರಕ್ರಿ. ಆಮೇಲೆ ಹೌದ್ ತೂಕದ ಘಾಟ ಅದು ಅಂದ್ರೆ ಏನ್ ಪರಿಸ್ಥಿತಿ ಆಕೈತಿ? ಎದಕ್ ಬರಾತರಿ ಕಮಿಟಿ ಅವ್ರಿ ಗಾಡಿ ಏನ? ಏ ಸಾಯ್ಟ್ ಸರ್ರಿ, ಏ ಸರಿಪ್ಪ, ಏ ಬರ್ಬೇಡ್ರಿ ಇಲ್ಲಿ ಮುಂದ, ಇಲ್ಲೇ ಸರ್ದ. ಏ ಇಲ್ಲೇ ಓತ್ರಿ, ನೀವು ಓತ್ರಿ ಅಟ. ಸರಿ ಅಟ ಕಾಣ್ತೈತಿ ಸರ್ರಿ,
ಏ ಕಮಿಟಿ ಅವ್ರು ನೀವು ತಂಡ ನಿಂದಿರ್ತಿದ್ಯಾ? ಕಮಿಟಿ ಅವ್ರು ತಂಡ ನಿಂದ್ರಿ,
ಸರಿ ಅಟ, ಸರ್ರಿ ಅಲ್ಲ
ನೀವು ಕಮಿಟಿ ಅವ್ರು ತಂಡ ನಿಂದ್ರಿ ಎಲ್ಲಾರು.
ಸ್ವಲ್ಪ ಸರ್ರಿ. ಓ ಅಣ್ಣ ಸರಿಲ್ಲ, ಅಲ್ಲೇ ಮತ್ ನೀವು ಮುಂದ್ ಬರ್ತೀರಿ, ನೀವಾರು ಸರ್ತೀರಿ ಅಟ ಆ ಕಡೆ ಹೋಗಾರ ಬರ್ಬೇಡ್ರಿ. ಅವು ಅಣ್ಣ ಅಲ್ಲೇ ನಿಲ್ರಿ, ಕಾಣ್ತೈತಿ.
ಕಮಿಟಿ ಅವ್ರ ಅಲ್ಲೇ ತಂಡ ಹೆಚ್ಚು ನಿಂದ್ರಿ.
ಬರ್ತಾರ ಈಗ ಬಡಿಗೆ ತೊಗೊಂಡ. ಏ ಭೀಮ್ಶಾನ ಈಚೆ ಕಡೆ ತೊಗೊಂಬ, ಈ ಕ್ಯಾನ್ಸಲ್ ಲೈನ್ ಏಕ ತೊಗೊಂಬ, ರಾಮ ಸರ್ದ್ ಬರ್ತಾರೆ ಎಲ್ಲ. ಆ ಸೈಡ್ ಬಡಿಗೆ ಆ ಚಂದ್ರ ಬರೋಬರ್ ನೋಡು. ಸರಿ ಸರಿ ಅಣ್ಣ.
ಆರಾಮ್ ಶಾಂತ ಶಾಂತ ನಿಂದ್ರಿ. 3ರಿಂದ 4 ತಾಸು ಆಡ್ತಾವ ಇವ. 4 ತಾಸು ಗಪ್ ನಿಂತು ಬಿಡ್ರಿ ನೀವು.
ಡಿಸೈಲ್ ಮತ್ತೆ 2-2 ಸಾವಿರ ಹಾಕ್ಯಾರ ಗಬ್ರಿ ಅವ್ರು ಆಡಕ.
ಹಾ
2024ರ ಮಹಾದೇವನ ಗುಡಿಯರವರ 37ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹೊಳೆಪ್ಪನ ಉದಯಗು, ಪರ್ಸಪ್ಪ ಕುರಿ, ಅರುಣ್ ಕಾನಟಿ ಇವರ ಒಂದು ನೇತೃತ್ವದಲ್ಲಿ ಈ ಒಂದು ಟ್ರ್ಯಾಕ್ಟರ್ ಸ್ಪರ್ಧೆ ಬಹಳ ಜನ ವಿಜೃಂಭಣೆಯಿಂದ ಸೇರಿ 3 ದಿನಗಳ ಕಾಲ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮನ ನೆರವೇರಿಸಿಕೊಟ್ಟಿದ್ದಕ್ಕೆ ಬಹಳ ಒಂದು ಅದ್ದೂರಿ ಅನ್ಸ್ತಾ ಇದೆ, ಸಂತೋಷ ಖುಷಿ ಕೂಡ ಅನ್ಸ್ತಾ ಇದೆ. ದಯಮಾಡಿ ಎಲ್ಲ ಪ್ರೇಕ್ಷಕ ಮಾನ್ಯರು ಶಾಂತ ಚಿತ್ತತೆಯಿಂದ ಸರದ್ ನಿಂತು ನೋಡಿದ್ರೆ ಅದೇ ನೀವು ಕೊಟ್ಟಂತ ಒಂದು ದೊಡ್ಡ ನಮಗೆ ಮರ್ಯಾದೆ ಅಂತ ಹೇಳ್ಬೋದು.
ಸರಿ ಸರಿ ಸರಿ. ಏ ಸರ್ ಸಾವಿರನ
ಸರಿ ರೀ, ಆಚೆ ಕಡೆ ಬಾದು ರಂಗಪ್ಪ, ರಂಗಪ್ಪ ಸರ ಸಾಲೆ ಆಟ ಹಾಸ್ಯ ಕಲಾವಿದ ರಂಗಪ್ಪ.
ನೀವ್ ಯಾಕೆ ಮುಂದೆ ಬರಾತ್ರಿ? ಏನಾಗೈತಿ?
ಏಪಾ ಸರಿ ನೀವು, ಸರಿಲ್ಲ, ನೀವು ದೂರ ನಿಂತಾರ್ರಿ ಕಾಣಂಗಿಲ್ಲ.
ಸಾಲಿ ಬಾ, ಬಡಿತಾರ ಬಡಿತ. ನಿಮ್ಗೆ ಹೇಳ್ರಿ ಕೇಳಕ್ ಬರ್ತೈತಿಲ್ಲ.
ಓ ಅಣ್ಣ ಸರಿ
ಸರ್ ನಿಂದ್ರಪ್ಪ, ಹಿಂದ ಹೇಳ್ತೈತಿ. ಹಿಂದ್ ಸರ್ ನಿಂದ್ರಿ. ಏ ಹಿಂದ್ ಸರಿಯಪ್ಪ, ಹಿಂದ್ ಸರಿ.
ಸರಿ. ಏ ಭೀಮ್ಶಾಣ ಬಡಿಗೆ ತಗೊಂಬಲ್ಲಿ. ಹಾ ಬರೋಬರ ಐತಿ ನೋಡಿ, ಸರಿ ಅಕ್ಕ ಅಂದ್ರ ಬರೋಬರ ಆಗೈತಿ. ಆಟ್ ನಿಂತ್ ನೋಡ್ಲಿ, ಬಡಿಗೆ ಅದಕ್ಕೆ ಬೇಕಾಗೈತಿ. ಸ್ವಲ್ಪ ದೂರ ಸರ್ ನಿಲ್ರಿ.
ಎಲ್ಲಾರಿಗೂ ಪ್ರೋತ್ಸಾಹ ಕೊಡ್ರಪ್ಪ, ನುಗ್ಗಿಸ್ಬ್ಯಾಡ್ರಿ ಅತ್ತ ಸರಿ ಅಂತ ಹೇಳ್ರಿ.
ಏ ಆ ಕಡೆ ಗಾಡಿ ಆಟ ಬರೋ ಸರಿ ರಂಗಪ್ಪ ಸರ್ಸ ಗಾಡಿ.
ಹಾ ನುಗ್ಗಿಸ್ಬ್ಯಾಡ್ರಿ, ನುಗ್ಗಿಸ್ಬ್ಯಾಡ್ರಿ. ಸೈಲೆಂಟ್ ಸೈಲೆಂಟ್.
ಈ ಒಂದು ನಾಗನೂರ್ ಗಾಡಿಯ ಡ್ರೈವರ್ ಆದಂತ ದೊಡ್ಡಪ್ಪ ಹಾಗೆ ಕೊಣ್ಣೂರಿನ ಟಿಪ್ಪು ಸುಲ್ತಾನ್ ಗಾಡಿಯ ಡ್ರೈವರ್ ರಾಜು ಬಹಳ ಚಾಣಾಕ್ಷ ಚಾಲಕರಂತ ಹೇಳ್ಬೋದು. ಬಹಳ ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟು 28 ಗಾಡಿಗಳ ಸ್ಪರ್ಧೆಯಲ್ಲಿ ಕೊನೆ ಹಂತಕ್ಕೆ ಟಿಪ್ಪು ಸುಲ್ತಾನ್ ಜೈ ಶ್ರೀರಾಮ್ ಎರಡು ಪಂದ್ಯದಲ್ಲಿ ಫೈನಲ್ ಆಗಿ ಸಾಗ್ತಾ ಇವೆ. ಸರಿ,
ಸರಿಯಪ್ಪ, ಸರಿ
ಯಾಕ ಗಡಿಗೆ ಮಾಡಬೇಡ್ರಿ. ಬಹಳ
ಲೇ, ಮುಂದಿನ ಸರಿಯಪ್ಪ, ಮುಂದಿನ ವರ್ಷ ಹೊಳ್ಯಾಪ.
ಟಿಪ್ಪು ಸುಲ್ತಾನ್ ಒಂದು ಎಳೆತಕ್ಕೆ ನಾಲ್ಕು ಸಹಿತ ಈಗ ಮತ್ತೆ ನೋಡ್ಬೇಕು ಕಾದು ಎರಡು ಗಾಡಿಗಳ ಮಧ್ಯೆ ಒಂದು ಅತ್ಯುತ್ತಮವಾದಂತ ಸ್ಪರ್ಧೆ ಏರ್ಪಡ್ತಾ ಇದೆ. ಈ ಎರಡನೇ ಹಂತದಲ್ಲಿ ಏನಾದರೂ
ಇವ್ರು ಸರ್ ಇವ್ರು ಸರ್ ಇವ್ರು ಮುಂದಿನವ್ರು ಇವ್ರು ಸರ್.
ಸರಿ ಈಚೆ ಕಡೆಯವರ ಸರಿ, ಎರಡು ಬಹಳ ಜನಸಾಗರದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆ ಸಾಗ್ತಾ ಇದೆ. ಮೂರನೇ ದಿನದಲ್ಲಿ ಕೂಡ ತಾಳ್ಮೆಯಿಂದ ಜನ ಈ ಒಂದು ಸ್ಪರ್ಧೆಯನ್ನು ನೋಡ್ಲಿಕ್ಕೆ ಆಗಮಿಸಿದ್ದು. ಈ ಅಂತಿಮ ಹಂತದ ಒಂದು ಸ್ಪರ್ಧೆಯಲ್ಲಿ ಟಿಪ್ಪು ಸುಲ್ತಾನ್ ವರ್ಸಸ್ ಜೈ ಶ್ರೀರಾಮ್. ಕಾದ್ ನೋಡ್ಬೇಕು ಜಯಶಾಲಿಗಳು ಯಾರಾಗ್ತಾರೆ. ಈ ಒಂದು ಫೈನಲ್ ಪಂದ್ಯದಲ್ಲಿ ಜಯಶಾಲಿ ಆದರೆ ಹೆಚ್ಚು ಗಾಡಿ ಬಹುಮಾನ ಇರ್ತದೆ. ದ್ವಿತೀಯ ಹಂತದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತ ಗಾಡಿಗೆ ಬಂಗಾರದ.
ಇವ್ರು ಕಮಿಟಿ ಅವ್ರು ಇಲ್ಲಿ ನೋಡಿಲ್ಲ, ಹೊಳ್ಯಾಪ ಅವ್ರು ನೋಡಿಲ್ಲ, ಎಷ್ಟು ದೂರ ಬಂದಾರ ನೋಡಿದ್ರ.
ಸರಿ, ಕೈ ಮುಗಿತು ಸರಿ ಅಣ್ಣ.
ಅಲ್ಲಿ ಕೆಲವ್ರು ಹಿಂದೆ ಯಾರ್ದಾರ, ಕೆಲವ್ರು
ಈಗ ಅಲ್ಲಿ ಹಿಂದೆ ಹಿರಿಯಾರ್ದಾರ, ಹಿಂದೆ ಹಿರಿಯಾರ್ದಾರ, ಹಿಂದೆ ಹಿರಿಯಾರ್ದಾರ ಅಲ್ಲಿ.
ಅದು ಬಿಡ್ರಿ ಅವ್ರಿಗೆ. ಏ ಅಲ್ಲಿ ಏನ್ ಹಿರಿಯರ್ ಕೂತಾರ, ಇಲ್ಲಿ ಬಿಡ್ರಿ ಸರ್ಕಾರಿ ಇಲ್ಲಿ.
ಸರಿ, ಈ ಕಡೆ ಅವ್ರು ಸರಿ ಅಣ್ಣ. ಓ ಸರಿ,
ಮತ್ತ ಇಲ್ಲಿ ನೀವಿಬ್ರು ಮ್ಯಾಗ ಹತ್ತಸ್ತೈತಿ, ಅಲ್ಲಿ ಅಲ್ಲಿ ಹೋಗ್ಬರ್ರಿ, ಅಲ್ಲಿ ಹೋಗ್ಬರ್ರಿ ನೀವಿಬ್ರು. ನಿಮ್ಮನ್ನ ನುಗ್ಗಿಸ್ತಾರ ಇನ್ನೊಂದ್ ತಾಸಾರ, ಇಲ್ಲಿ ನುಗ್ಗಿಸ್ತಾರ ಅಂತ ಹೇಳ್ತಾನು.
ಹಿರಿಯಾರ್ ನೋಡ್ರಲ್ಲಿ, ಹಿರಿಯಾರಿಗೆ ಅನುಕೂಲ ಮಾಡಿಕೊಡ್ರಿ.
ನೀವು ಸುಮ್ಮನೆ ಮ್ಯಾಗ ಹತ್ತು ಬರ್ರಿ, ಜಾಗ ಮಾಡ್ಕೊಡ್ತು.
ಏ ಸರಿ ಸರಿ ಅಲ್ಲಿ ಸರಿ.
ಜನಸಾಗರದಲ್ಲಿ ದಯಮಾಡಿ ಕೈ ಮುಗಿದು ಹೇಳ್ತೀವಿ, ಸರ್ ನಿಲ್ರಿ. ಕೈ ಮುಗಿದು ಹೇಳ್ತೀವಿ, ಸರ್ ನಿಲ್ರಿ ಅಟ. ಅದಕ್ಕ ಸರಿ ಅಟ. ಈ ಗಾಡಿ ಬರ್ತೈತಿ, ಈ ಗಾಡಿ ಜನ ಎಲ್ಲ ಮುಂದೆ ಬರಬೇಡ್ರಿ. ಏ ಅಣ್ಣ ಸರಿ ಅಟ, ಸರಿ ಸರಿ ಅಣ್ಣ ಸರಿ. ಈ ಗಾಡಿ ಬರ್ತಾವ ಗಾಡಿ ಗೊತ್ತಾಗೈತಿ ನಿಮಗ. ಹೋ ಅಣ್ಣ ಸರಿ, ಈ ಗಾಡಿ ಬರೋದು ಗಾಡಿ ಸರಿ ಹಂಗೆ ಸರಿ ಸರಿ.
ಏ ಮುಚ್ಚಿರಪ್ಪ ಅವ್ರನ್ನ. ಸರ್ ಸರ್
ನೋಡ್ರಿ, ನಾಗ್ನೂರಿನ ದುಂಡಪ್ಪ, ಕೊಣ್ಣೂರಿನ ರಾಜಪ್ಪ. ರಾಜ ದುಂಡಪ್ಪನ ಮಧ್ಯೆ ದೊಡ್ಡ ಕಾಳಗ ಇದು. ಬಹಳ ಐಸಾ ಟ್ರ್ಯಾಕ್ಟರ್ ನಾಗ್ನೂರ್, ಜೈ ಶ್ರೀರಾಮ್ ನಾಗ್ನೂರ್, ಟಿಪ್ಪು ಸುಲ್ತಾನ್ ಕೊಣ್ಣೂರ್. ಕೊಣ್ಣೂರಿನ ಟ್ರ್ಯಾಕ್ಟರ್ ಡ್ರೈವರ್ ರಾಜು, ನಾಗನೂರಿನ ಟ್ರ್ಯಾಕ್ಟರ್ ಡ್ರೈವರ್ ದುಂಡಪ್ಪ.
ಮುಂದೆ ಯಾರು ನಿಂದಿರ್ಬೇಡ್ರಿ, ಎದುರುಗಡೆ ಯಾರು ನಿಂದಿರ್ಬೇಡ್ರಿ.
ಎದುರುಗಡೆ ತೆಗೀರಿ ಗಾಡಿ, ಗುಡಿ ಕಡೆ ಅವರೆಲ್ಲ ಸರಿ ಸರಿ ಅಣ್ಣ ಸರಿ. ಅವ್ರು ನುಗ್ಗಾಡ್ತಿದ್ರು ಮೊದಲ ಸರಿ ಸರಿ ಅಣ್ಣ ಸರಿ. ಇಲ್ಲಿ ಹಿರಿಯಾರ್ದಾರ ಸರಿ ಸರಿ ಅಣ್ಣ, ಇನ್ನ ಬರ್ತಾವ ಗಾಡಿ, ಅವು ಆಟೋ ಬರ್ತಾವ. ಏ ಹುಡುಗರ ಕಮಿಟಿದವ್ರ ವಾಸರೇಟ. ಏ ಮೊಬೈಲ್ ಅವ್ ಸರಿ. ಏ ಹುಡುಗರ, ಏ ಸರಿ ರೇ ಕಡೆ ಅಟ್ ಬಿಡ್ರಿ ಅಟ ಬರ್ಲಾ ಕಡೆ ಸರ್ ಅವನ ಗಾಬ್ರಿ ಗಾಬ್ರಿ. ಏ ಕಡೆ ಗ್ಯಾಲರಿ ಅವ್ರ ಸರಿ ರೀ, ಗ್ಯಾಲರಿ ಅವ್ರ. ಏ ವಿಮಲ್ತನು ಹಂಗ. ಏ ಸರಿ ಹೋಗ್ಪ ಅಲ್ಲಿ. ನೋಡ ನೋಡ, ಸೀದಾ ಮಾಡ್ತಾನ. ಸೀದಾ ಮಾಡ್ರಿ ಅಣ್ಣ, ಸೀದಾ ಮಾಡ್ರಿ.